ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಿನಲ್ಲಿ ಶನಿಗ್ರಹ ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಅಂದರೆ ಈಗ ಅಟ್ ಪ್ರೆಸೆಂಟ್ ಶನಿ ಮೀನರಾಶಿಯಲ್ಲೇ ಏಳು ಡಿಗ್ರಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಹದಿಮೂರನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ತನಕ ಸರಿಸುಮಾರು ನೂರ ಮೂವತ್ತೆಂಟು ದಿನಗಳ ಕಾಲ ಶನಿ ವಕ್ರಗತಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈಗ ಮೀನರಾಶಿಯಲ್ಲಿ ಫಾರ್ವರ್ಡ್ ಮೋಷನ್ ಅಂದರೆ ಮುಂದಕ್ಕೆ ಹೋಗ್ತಾ ಇದ್ದಾರೆ ಏಳು ಡಿಗ್ರಿಯಲ್ಲಿ. ಅಂದರೆ ಮೊನ್ನೆ ಯುಗಾದಿಯಿಂದ ಅವರು ಮೀನರಾಶಿಗೆ ಬಂದರು. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರ ಏಳು ಡಿಗ್ರಿ ತನಕ ಹೋಗಿದ್ದಾರೆ. ಈಗ ಹದಿಮೂರನೇ ತಾರೀಕಿನಿಂದ ಏಳು ಡಿಗ್ರಿ, ಆರು ಡಿಗ್ರಿ, ಐದು, ನಾಲ್ಕು, ಮೂರು, ಎರಡು ಡಿಗ್ರಿ, ಅಂದರೆ ಸರಿಸುಮಾರು ಒಂದು ಡಿಗ್ರಿ ತನಕ, ಇನ್ನೇನು ಕುಂಭರಾಶಿ ತನಕ ಬಂದ್ಬಿಟ್ಟು ಮತ್ತೆ ನವೆಂಬರ್ ಇಪ್ಪತ್ತೆಂಟರ ನಂತರ ಅವರು ಹಿಂದಿರುಗಿ ಮತ್ತೆ ಪ್ರಾರಂಭವನ್ನು ಮಾಡ್ಕೊತಾರೆ ನೇರಗತಿಯಲ್ಲಿ. ಸರಿಸುಮಾರು ನೂರ ಮೂವತ್ತೆಂಟು ದಿನಗಳ ದಿನಗಳ ಕಾಲ ಏನು ವಕ್ರ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ನೂರ ಮೂವತ್ತೆಂಟು ದಿನಗಳ ಕಾಲ ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಮತ್ತು ಅವರು ಯಾವ ತರಹದ ಸ್ವಲ್ಪ ಫಲಿತಾ ಸಾರಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು, ಮತ್ತು ಯಾವ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಏನು ಈ ಮಾರ್ಚ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು ನೋಡಿ. ಈ ಶನಿ ಅಂತಕ್ಕಂತಹ ಗ್ರಹ ಒಂದೇ ಅಲ್ಲ, ಶನಿ ಆಗಿರ್ಬೋದು, ಗುರು ಆಗಿರ್ಬೋದು, ಬುಧ ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಸೂರ್ಯ ಆಗಿರ್ಬೋದು. ಯಾವುದೇ ಗ್ರಹ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋದಾಗ ಅವರ ದಶಾಭುಕ್ತಿನೇ ನಡೀತಾ ಇದ್ರೆ, ಈಗ ಶನಿ ನವಮ ಸ್ಥಾನಕ್ಕೆ ಬಂದಿದ್ದಾರೆ, ಅಥವಾ ಶನಿ ನಿಮಗೆ ಎಷ್ಟು ದಿನ ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಇದ್ದರು, ಈ ಸಮಯದಲ್ಲಿ ಶನಿ ಮಹಾದಶೆ ಏನಾದರೂ ನಡೀತಾ ಇದ್ರೆ ಅಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಈಗ ಮೀನರಾಶಿಯಲ್ಲಿ ಶನಿ ಅಷ್ಟಕವರ್ಗ ಬಿಂದುಗಳೇನಾದರೂ ಸೊನ್ನೆ, ಒಂದು, ಎರಡು, ಮೂರು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಶನಿ ಬಲಹೀನ ಸ್ಥಿತಿಯಲ್ಲಿದ್ದಾರೆ ಅಂತ ಅರ್ಥ. ಅವ್ರು ಕೊಡಬೇಕಾಗಿರೋ ಫಲಿತಾಂಶ ಕೊಡೋಕೆ ಆಗ್ತಾ ಇಲ್ಲ ಅಂತಂದು ಅರ್ಥ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಜಾಸ್ತಿ ಇರುತ್ತೆ ಅಂತ ಅರ್ಥ. ನಾಲ್ಕು, ಐದು, ಆರು, ಏಳು, ಎಂಟು ಅಷ್ಟಕವರ್ಗ ಬಿಂದುಗಳೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಶನಿಯಿಂದ ವಿಳಂಬ ಆದ್ರೂ ಉತ್ತಮವಾದ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ಮತ್ತು ಈ ಸಮಯದಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ, ಯಾರ ದಶಾಭುಕ್ತಿ ನಡೀತಾ ಇದೆ, ಈಗ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ ಮಹಾದಶೆ ಏನಾದರೂ ನಡೀತಾ ಇದ್ರೆ ಅವರ ಒಂದು ಫಲಿತಾಂಶಗಳು ನವಮ ಸ್ಥಾನದ ಮೇಲೆ ಆಧಾರ ಆಗಿರುತ್ತೆ. ಅವರ ಅಷ್ಟಕವರ್ಗ ಬಿಂದುಗಳು ಅಲ್ಲಿ ನವಮ ಸ್ಥಾನದಲ್ಲಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಅದ್ರ ಮೇಲೆ ಫಲಿತಾಂಶಗಳನ್ನು ಗೊತ್ತಾಗುತ್ತಾ ಹೋಗುತ್ತೆ. ಈ ಮಾರ್ಚ್ ತಿಂಗಳಿನಲ್ಲಿ ಏನು ಶನಿಗ್ರಹ ಬದಲಾವಣೆ ಆಯಿತು, ಅಷ್ಟಮ ಸ್ಥಾನದಲ್ಲಿ ಇದ್ದು ಇದ್ದಷ್ಟು ದಿನಗಳು ಕೂಡ ಈ ಕರ್ಕಾಟಕ ರಾಶಿಯವರಿಗೆ ಸಾಕಷ್ಟು <clears throat> ಉದ್ಯೋಗದಲ್ಲಿ ಮ ಮತ್ತು ಫ್ಯಾಮಿಲಿ ಫೈನಾನ್ಷಿಯಲ್ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ಅನುಭವಿಸಿರ್ತೀರ. ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಹೆಂಡತಿ ಜೊತೆ ಗಂಡನ ಜೊತೆ, ಅವ್ರ ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ, ಮತ್ತು ಅವರ ಸಂಬಂಧಿಕರ ವಿಚಾರದಲ್ಲಿ, ಮತ್ತು ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸಾಕು ಏನೋ ತಿಳಿಯದ ಭಯ. ಈ ಅಷ್ಟಮ ಶನಿ ಅಂದರೆ ಭಯ ಜಾಸ್ತಿ, ನನಗೇನಾದರೂ ಆಗ್ಬಿಡುತ್ತೇನೋ, ನನಗೇನಾದರೂ ರೋಗ ಬಂದ್ಬಿಡುತ್ತೇನೋ, ಈ ಥರ ನನಗೇನಾದರೂ ಆಗ್ಬಿಡುತ್ತೇನೋ, ನನಗೆ ಹೆಂಡತಿ ಮಕ್ಕಳಿದ್ದಾರೆ ಅವ್ರಿಗೆಲ್ಲ ಯಾರು ನೋಡ್ಕೊತಾರೆ ನನಗೇನಾದರೂ ಆದರೆ, ಈ ಥರ ಏನಾದರೂ ಒಂದು ಸಿಚುಯೇಷನ್ನ ನೀವು ಸಾಕಷ್ಟು ಸ್ವಲ್ಪ ಪೇಯ್ನ ಅನುಭವಿಸಿರ್ತೀರ. ಈಗ ನವಮ ಸ್ಥಾನಕ್ಕೆ ಬಂದಿದ್ದಾರೆ. ಸಿ ನವಮ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟು ತೃತೀಯ ಸ್ಥಾನವನ್ನು ನೋಡ್ತಾ ಇದ್ದಾರೆ, ಲಾಭ ಸ್ಥಾನವನ್ನು ನೋಡ್ತಾ ಇದ್ದಾರೆ, ನಿಮ್ಮ ರಾಶಿಯಿಂದ ಆರನೇ ಮನೆಯಿಂದ ನೋಡ್ತಾ ಇದ್ದಾರೆ. ಈ ಏನು ನವಮ ಸ್ಥಾನದಲ್ಲಿ ಕುತ್ಕೊಂಡಿದ್ದಾರೆ, ಈಗ ಕಮ್ಯುನಿಕೇಷನ್ ಸೆಕ್ಟರ್ನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಸೆಕ್ಟರ್ನಲ್ಲಿ ಯಾರೆಲ್ಲ ಕಲ್ ಕೆಲಸ ಮಾಡ್ತಿದ್ದಾರೆ, ಅರ್ಚಕರು, ಟೀಚರ್ಸು, ಪ್ರೊಫೆಸರ್ಸು, ಮತ್ತು ಈ ಒಂದು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಕಮ್ಯುನಿಕೇಷನ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಶನಿಯಿಂದ ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನು, ಒಳ್ಳೆಯ ಫಲಿತಾಂಶಗಳನ್ನು, ಒಳ್ಳೆಯ ಬದಲಾವಣೆಗಳನ್ನು ನಿರೀಕ್ಷಣೆ ಮಾಡಬಹುದಾಗಿರುತ್ತೆ. ಸ್ವಲ್ಪ ಕಮ್ಯುನಿಕೇಷನ್ ಇರ್ತಕ್ಕಂಥವ್ರು, ಈ ಎಸ್ಪೆಷಲಿ ಪೇಂಟಿಂಗ್ ಮಾಡೋರು, ಬರವಣಿಗೆ ಮಾಡ್ತಕ್ಕಂಥವ್ರು, ನೆಕ್ಸ್ಟ್ ಆಮೇಲೆ ಧರ್ಮದ ಧರ್ಮಾಧಿಕಾರಿಯಾಗಿ ದೇವಸ್ಥಾನದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ, ಮತ್ತು ಆಮೇಲೆ ಮುಖ್ಯವಾಗಿ ಕವನ ರಚನೆ ಮಾಡ್ತಕ್ಕಂಥವ್ರು, ಟೀಚರ್ಸ್ ಟೀಚರ್ಸ್ಗೆ, ಮತ್ತು ಆಮೇಲೆ ನಾನು ಆವಾಗಲೇ ಹೇಳಿದಾಗೆ ಮೇ ಮೇಯ್ನ್ ಮೀಡಿಯಾ ರಂಗದಲ್ಲಿ ಇರ್ತಕ್ಕಂಥವ್ರಿಗೆ, ಮೀಡಿಯಾ ಯೂಟ್ಯೂಬರ್ಸ್ ಆಗಿರ್ಬೋದು, ಮೇನ್ ಸ್ಟ್ರೀ ಮೇನ್ ಸ್ಟ್ರೀಮ್ ಆಗಿರ್ಬೋದು, ಅಥವಾ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಮೀಡಿಯಾ ರಂಗದಲ್ಲಿ ಯಾರೇ ಆಗಿರ್ಬೋದು, ವಾರ್ತಾ ವಾರ್ತೆಗಳನ್ನು ಓದ್ತಕ್ಕಂಥವ್ರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಸಾಕಷ್ಟು ಉತ್ತಮವಾದ ಒಂದು ಬದಲಾವಣೆಗಳನ್ನು ಈ ಶನಿ ನವಮಸ್ಥಾನದ ಶನಿಯಿಂದ ನಿಮಗೆ ಪಡ್ಕೊತ ಬರ್ತಾ ಇದ್ದಾರೆ. ಸ್ವಲ್ಪ ಏನೋ ಒಂದು ಯಾವಾಗ ಮಾರ್ಚ್ ತಿಂಗಳಿನಲ್ಲಿ ನಿಮಗೆ ಶನಿ ನವಮಸ್ಥಾನಕ್ಕೆ ಬಂದರೂ ಏನೋ ಒಂದು ಸ್ವಲ್ಪ ಏನೋ ಒಂದು ಭಯ ಅನ್ನೋದು ಕಡಿಮೆ ಆಯಿತು, ಸ್ವಲ್ಪ ಬದಲಾವಣೆಗಳನ್ನು ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ಏನೋ ಒಂದು ಕಮ್ಯುನಿಕೇಷನ್ ನಿಮ್ಮ ಕಮ್ಯು ನಿಮ್ಮ ಒಂದು ಕಮ್ ಮಾತಿಗೆ ಮನ್ನಣೆ ಸಿಗ್ತಾ ಇದೆ. ಆದರೆ ಇಲ್ಲಿ ಏನಾಗುತ್ತೆ, ನವಮಸ್ಥಾನದಲ್ಲಿ ಶನಿ ಬಂದಾಗ ನಿಮಗೆ ಬೇರೆಯವರ ಸಪೋರ್ಟ್ ಸಿಗಲ್ಲ. ಅಂದರೆ ನಾನಿದ್ದೀನಿ ನಾನಿದ್ದೀನಿ ಬಿಡು, ನಿನ್ಗೆ ಯಾಕೆ, ನಾನು ನೋಡ್ಕೊತೀನಿ, ಈ ಥರ ಕೆಲಸ ಮಾಡು, ಈ ಥರ ಮಾಡು ಅಂತಕ್ಕಂಥವ್ರು ಯಾರು ಇರೋದಿಲ್ಲ. ಮುಂದಕ್ಕೆ ಪುಷ್ ಮಾಡ್ತಕ್ಕಂಥವ್ರು ಈ ಸಮಯದಲ್ಲಿ ಯಾರು ನಿಮಗೆ ಸಿಗೋದಿಲ್ಲ. ನೀವೇ ಓನಾಗಿ ಎಫರ್ಟ್ ಹಾಕಬೇಕು. ಸ್ವಯಂ ಪ ಒಂದು ಪ್ರಯತ್ನ ಮುಖಾಂತರ, ಸ್ವಯಂ ಪ್ರಯತ್ನ ಅಂದರೆ ನೀವೇ ನೀವೇ ಪ್ರಯತ್ನಪೂರ್ವಕವಾಗಿ ನಿಮ್ಮಷ್ಟಕ್ಕೆ ನೀವೇ ಕೆಲಸಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗಿರೋ ಪರಿಸ್ಥಿತಿ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ. ಆಮೇಲೆ ಶನಿಯ ದೃಷ್ಟಿ ಲಾಭಸ್ಥಾನದ ಮೇಲೆ ಇರೋದ್ರಿಂದ ನಿಮ್ಮ ಒಂದು ಸಹಾಯ ನಿಮ್ಮ ಸ್ನೇಹಿತರಿಗೆ ಬೇಕಾಗಿ ಬರುತ್ತೆ. ನಿಮ್ಮ ಹತ್ರ ಬಂದ್ಬಿಟ್ಟು ನಿಮ್ಮ ಸ್ನೇಹಿತರು ಪದೇ ಪದೇ ಸಹಾಯ ಕೇಳ್ತಕ್ಕಂಥದ್ದು, ಈ ಥರ ಎಲ್ಲ ನೀವು ನೋಡ್ತಾ ಬರ್ತಾ ಇದ್ದೀರಾ. ದಿನನಿತ್ಯದ ಜೀವನದಲ್ಲಿ ಅಷ್ಟಮ ಸ್ಥಾನದಲ್ಲಿ ಇರ್ತಕ್ಕಂತಹ ಶನಿಗೂ ನವಮ ಸ್ಥಾನಕ್ಕೆ ಬಂದಾಗ ಶನಿಗೂ ತುಂಬ ಡಿಫ್ರೆನ್ಸ್ ನೀವು ನೋಡ್ತಾ ಬಂದಿದ್ದೀರಾ. ಸ್ವಲ್ಪ ಬೇಗ ಎದ್ದೇಳೋದು, ಆ ಕೆಲಸ ಈ ಕೆಲಸ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅವ್ರಿಗೆ ಹೇಳಿದ್ದೆ ಇವ್ರಿಗೆ ಹೇಳಿದ್ದೆ, ಈ ಥರ ಸ್ವಲ್ಪ ಟೆನ್ಷನ್ ಟೆನ್ಷನಲ್ಲಿ ಆ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಬಟ್ ನಿಮಗೆ ಯಾರು ಹೇಳ್ತಕ್ಕಂಥದ್ದು ಸಿಗೋದಿಲ್ಲ ಈ ಸಮಯದಲ್ಲಿ. ಈ ಥರ ಸಿಚುಯೇಷನ್ ನೀವು ನೋಡ್ತಾ ಬರ್ತಾ ಇದ್ದೀರಾ. ಆಮೇಲೆ ಲೋನ್ ಲೋನ್ ಅಪ್ಲೈ ಮಾಡೋದಾಗಿರ್ಬೋದು, ಮದುವೆ ಕೆಲಸಕ್ಕಾಗಿರ್ಬೋದು, ಈ ಥರ ಎಲ್ಲ ನೀವು ನೀವು ನೋಡ್ತಾ ಬರ್ತಾ ಇದ್ದೀರಾ.
ಒಂದು ಲೋನ್ ಅಪ್ಲೈ ಮಾಡಬೇಕು, ನಾನು ಯಾವುದೋ ಒಂದು ಸೈಟ್ ತೊಗೋಬೇಕು, ಲೋನ್ ಬೇಕು, ಯಾವುದೋ ಒಂದು ಮನೆ ತೊಗೋಬೇಕು, ಲೋನ್ ಬೇಕು, ಯಾರ ಸಪೋರ್ಟು ಇರೋದಿಲ್ಲ. ನೀವೇ ಕಷ್ಟಪಡಬೇಕು, ಅದೆಲ್ಲ ನೋಡ್ಕೋಬೇಕು, ಲೋನ್ಗೆ ಅಪ್ಲೈ ಮಾಡಬೇಕು, ಯಾರು ನಿಮಗೆ ಐಡಿಯಾ ಕೊಡೋರು ಇರೋದಿಲ್ಲ. ಸೊ ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ ಈ ಸಮಯದಲ್ಲಿ. ಈ ನವಮಸ್ಥಾನ ಅಂತಂದರೆ ದೂರ ದೇಶ ಅಥವಾ ದೂರದ ಊರುಗಳು ಇದೆಲ್ಲ ತೋರಿಸುತ್ತೆ. ತೃತೀಯ ಸ್ಥಾನ ಅಂದರೆ ಹತ್ತಿರ ಊರು, ಈ ಹತ್ತಿರದ ಊರುಗಳು. ಈ ಸಮಯದಲ್ಲಿ ಶಾರ್ಟ್ ಜರ್ನೀಸ್ ಅಥವಾ ಲಾಂಗ್ ಡಿಸ್ಟೆನ್ಸ್ ಜರ್ನೀಸ್ ಮಾಡೋದಕ್ಕೆ ಅವಕಾಶ ಇರ್ತಾ ಹೋಗುತ್ತೆ. ಸ್ವಲ್ಪ ಜರ್ನೀಸ್ನ ನೀವು ಜಾಸ್ತಿ ಮಾಡಬೇಕಾಗಿರೋ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಅಂದರೆ ಕುಟುಂಬದಿಂದ ಸ್ವಲ್ಪ ದೂರ ಆಗ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ದೂರ ಹೋಗ್ತಕ್ಕಂಥದ್ದು, ಅವ್ರ ಜೊತೆ ಸಂಪರ್ಕ ಇಲ್ಲದೆ ಸ್ವಲ್ಪ ಫ್ರೆಂಡ್ಸ್ ಜೊತೆ ಅಥವಾ ನಿಮ್ಮ ಒಂದು ಕೆಲಸ, ನಿಮ್ಮ ಒಂದು ಕಾರ್ಯಗಳು ಇದನ್ನೆಲ್ಲ ಮಾಡ್ಕೊತ ಬರ್ತಾ ಇದ್ದೀರಾ. ಈಗ ಶನಿ ನೂರ ಮೂವತ್ತೆಂಟು ದಿನಗಳ ಕಾಲ ವಕ್ರಿ ಮಾರ್ಗದಲ್ಲಿ ಸಂಚಾರ ಮಾಡೋದ್ರಿಂದ ಇವಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಸೋದರರ ಒಂದು ವಿಚಾರದಲ್ಲಿ, ಅಥವಾ ಅದು ಪ್ರಾಪರ್ಟಿ ರಿಲೇಟೆಡ್ ಆಗಿರ್ಬೋದು, ಆಸ್ತಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಅಲ್ಲಿ ಸ್ವಲ್ಪ ಜಗಳ ಆಗುವ ಸಾಧ್ಯತೆ. ಸೋದರರ ಜೊತೆ ನಿಮ್ಮ ನಿಮ್ಮ ತಂಗಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಸೊ ಅವರ ಜೊತೆ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನು ಪಡ್ಕೊತಾ ಹೋಗ್ತೀರಾ. ಸ್ವಲ್ಪ ಅವರು ಏನೋ ಒಂದು ಅಂದಿರ್ತಾರೆ, ಅದು ಇವಾಗ ಸ್ವಲ್ಪ ಜಾಸ್ತಿ, ಅದು ಜಾಸ್ತಿ ಜಗಳ ಆಗೋದು, ಚಿಕ್ಕ ಚಿಕ್ಕ ಕಾಯಿಲೆನೂ ಕೂಡ ಚಿಕ್ಕದಾಗಿ ಏನೋ ಒಂದು ಕಾಲತ್ರ ಗಾಯ ಆಗಿತ್ತು ಕಣಯ್ಯ, ಸ್ವಲ್ಪ ನಾನು ಅದು ಮಾ ಮಾನುತ್ತೆ ಅಂದ್ಕೊಂಡೆ, ಅದು ಇನ್ನೂ ಜಾಸ್ತಿ ಆಗ್ತಾ ಇದೆ, ಈ ಥರ ಭಾವನೆಗಳು ಬರ್ತಾ ಹೋಗುತ್ತೆ ಈ ಸ ಈ ಒಂದು ವಕ್ರಿ ಶನಿಯ ಒಂದು ಒಂದು ಸಂಚಾರದಲ್ಲಿ. ಆಮೇಲೆ ಮುಖ್ಯವಾಗಿ ಈ ಏನು ನೀವು ಲೋನ್ ಅಪ್ಲೈ ಮಾಡಿರ್ತೀರಾ, ಒಂದು ಮನೆ ತಗೋಬೇಕು, ಸೈಟ್ ತಗೋಬೇಕು, ಮದುವೆ ಮಾಡಬೇಕು, ಅದು ಕಾರ್ಯನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಲೋನ್ಗೆ ಅಪ್ಲೈ ಮಾಡಿರ್ತೀರಾ, ಅಲ್ಲಿ ನಿಮಗೆ ವಿಳಂಬ ಆಗ್ತಾ ಹೋಗುತ್ತೆ. ಬೇಗ ನಿಮಗೆ ಆ ಲೋನ್ ಸಿಗೋ ಥರ ಆಗೋದಿಲ್ಲ. ಈ ಥರ ಸಿಚುಯೇಷನ್ನು. ತಂದೆಯ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳನ್ನು ನೋಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ದಿನನಿತ್ಯದ ಜೀವನದಲ್ಲಿ ನೂರ ಮೂವತ್ತೆಂಟು ದಿನಗಳ ಕಾಲ ಈ ಮಾರ್ಚಿಂದ ಈ ಜೂನ್ ತನಕ, ಜುಲೈ ತನಕ ಇರ್ತಕ್ಕಂಥದ್ದು ಒಂದು ರೀತಿ ಆದರೆ, ಸ್ವಲ್ಪ ಏನೋ ಒಂದು ಬೆಳವಣಿಗೆ ಥರ ಈ ಥರ ಎಲ್ಲ ಆಗ್ತಾ ಇರೋದು. ನಿಮಗೆ ಸಮಾಜದಲ್ಲಿ ಒಂದು ಒಂದು ದರ ಒಂದು ಕಾರ್ಯಗಳಿಗೆ, ಯಾವುದೋ ಒಂದು ಕಾರ್ಯ ಆಗಿರ್ಬೋದು, ಅದು ಮದುವೆ ಆಗಿರ್ಬೋದು, ಒಂದು ದೇವಸ್ಥಾನದ ಕಾರ್ಯ ಆಗಿರ್ಬೋದು, ಈ ಥರ ಎಲ್ಲ ಹೋಗಿ ನೀವು ಪಾಲ್ಗೊಳ್ತಾ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಈ ಜುಲೈಯಿಂದ ನಾವು ನವೆಂಬರ್ ತನಕ ಕೂಡ ಒಂಥರ ಒಂದು ಅದೊಂಥರ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ, ಅದೊಂಥರ ಸಿಚುಯೇಷನ್ ಬರ್ತಾ ಹೋಗುತ್ತೆ, ಇರಿಟೇಷನ್ ಬರ್ತಾ ಹೋಗುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಒಂದು ಚಿಕ್ಕ ಪುಟ್ಟ ಕಲಹಗಳು, ಚಿಕ್ಕ ಚಿಕ್ಕ ಆರೋಗ್ಯಗಳು ಕೂಡ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಹೋಗ್ತಕ್ಕಂತಹ ಸಾಧ್ಯತೆ, ಆರೋಗ್ಯ ಬಾಧೆ ಉಂಟಾಗ್ತಕ್ಕಂಥದ್ದು, ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆಮೇಲೆ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಆಮೇಲೆ ಫಾರಿನ್ ಟ್ರಾವೆಲ್, ಹೊರದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು, ಅದು ತುಂಬಾ ಡಿಲೇ ಆಗ್ತಾ ಇರುತ್ತೆ ಈ ಸಮಯದಲ್ಲಿ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಏರುಪೇರು, ನ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಚಿಕ್ಕ ಪುಟ್ಟ ಪ್ರಯಾಣಗಳಾಗಿರ್ಬೋದು, ದೂರದ ಪ್ರಯಾಣಗಳಾಗಿರ್ಬೋದು, ಸ್ವಲ್ಪ ಪ್ರಯಾಣದಲ್ಲಿ ವಿಘ್ನಗಳನ್ನು ಎದುರಿಸಬೇಕಾಗುತ್ತೆ, ಇರಿಟೇಷನ್ ಬರ್ತಾ ಹೋಗುತ್ತೆ. ಈ ಥರ ಸಿಚುಯೇಷನ್. ನೀವು ಯಾವುದೋ ತೃಪ್ತಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಅಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಬಂದು ಕುತ್ಕೊಳ್ಳುತ್ತೆ ಮನೆಯಲ್ಲಿ. ಸೊ ಇದರಿಂದ ನೀವು ಅಪ ಅದನ್ನು ಪೋಸ್ಟ್ಪೋನ್ ಮಾಡ್ಕೊತಾ ಹೋಗ್ತೀರಾ. ಈ ಥರ ಸಿಚುಯೇಷನ್ ಬರ್ತಾ ಹೋಗ್ತಾ ಇರುತ್ತೆ ಈ ಕರ್ಕಾಟಕ ರಾಶಿಯವರಿಗೆ. ಒಟ್ಟಾರೆಯಾಗಿ ವರ್ಕ್ರಿಯೇಷನಿಂದ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳು ಸ್ವಲ್ಪ ದೊಡ್ಡದಾಗ್ತಕ್ಕಂಥದ್ದು. ಮತ್ತು ಆಮೇಲೆ ಲೋನ್ಗೆ ಅಪ್ಲೈ ಮಾಡಿದರೆ ಅದರಲ್ಲಿ ನೀವು ಸ್ವಲ್ಪ ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಡಿಲೇ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್. ನೋಡಿ, ಯಾರಿಗೆ ಎಷ್ಟು ಬೇಕೋ ಅಷ್ಟು ಸಹಾಯ ಮಾಡಬೇಕು ಈ ಸಮಯದಲ್ಲಿ. ಸ್ವಲ್ಪ ಯಾರಿಗೂ ಜಾಸ್ತಿ ರಿಸ್ಕ್ ತೊಗೊಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಹಣ ನಿಮ್ಮ ಕೈಲಿ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಫ್ರೆಂಡ್ಸ್ ಕೇಳಿದ್ರು, ಅವ್ರು ಕೇಳಿದ್ರು, ಇದನ್ನೆಲ್ಲ ನೀವು ಅವಾಯ್ಡ್ ಮಾಡ್ಕೊತ ಕೂತ್ಕೊ ಅವಾಯ್ಡ್ ಮಾಡ್ಕೊತಾನೆ ನೀವು ಹೋಗ್ಬೇಕಾಗಿರೋ ಪರಿಸ್ಥಿತಿ ಇವಾಗ. ಅವಾಯ್ಡ್ ಮಾಡ್ಬೇಕು. ಯಾರಾದ್ರೂ ಬಂದು ಕೇಳಿದ್ರೆ ಎಷ್ಟು ಬೇಕೋ ಅಷ್ಟು ನಿಮಗೆ ನಿಮ್ಮ ಕೈಲಾದ್ರೂ ಸ್ವಲ್ಪ ಸಹಾಯ ಮಾಡ್ತಾ ಹೋಗ್ಬೇಕಾಗುತ್ತೆ ಈ ಥರ. ಮತ್ತು ನವಮ ಸ್ಥಾನದಲ್ಲಿ ಶನಿ ಇದ್ದಾಗ ಈ ಗಣೇಶನ ಹಬ್ಬ, ರಾಮನವಮಿ ಈ ಥರ ಎಲ್ಲ ನಿಮಗೆ ಬರ್ತಾ ಇರುತ್ತೆ. ಈ ಥರ ಎಲ್ಲ ಹೋಗಿ ನೀವು ಮುಂದಾಳತ್ವ ವಹಿಸುವಂಥ ಒಂದು ಅವಕಾಶನೂ ಸಿಗ್ತಾ ಹೋಗುತ್ತೆ. ಅಲ್ಲೋಗಿ ನೀವು ಕೆಲಸ ಮಾಡೋದು, ಏನಾದರೂ ಒಂದು ಕೆ ಆ ದೇವತಾ ಕಾರ್ಯಗಳಲ್ಲಿ ಹೂ ಕಟ್ಟೋದು ಅಥವಾ ಹೂ ತರಿಸೋದು, ಅದನ್ನ ಕೆಲಸ ಮಾಡಿಸೋದು, ಈ ಕೆಲಸ ಮಾಡಿಸೋದು ಎಲ್ಲ ನೀವು ಮಾಡ್ತಾ ಹೋಗ್ತೀರಾ. ಈ ಸಮಯದಲ್ಲಿ ದೇವತಾ ಕಾರ್ಯಗಳಲ್ಲಿ, ದೇವಸ್ಥಾನಗಳಲ್ಲಿ ಏನೇನು ಕಾರ್ಯಗಳು ಮಾಡ್ತೀರೋ ಮಾಡ್ತಾರೋ ಅಲ್ಲಿ ಹೋಗ್ಬಿಟ್ಟು ನೀವು ಪಾಲ್ಗೊಳ್ತೀರಾ. ಸೊ ಅವರು ಅಲ್ಲಿ ಹೋಗ್ಬಿಟ್ಟು ಕೆಲಸಗಳನ್ನು ಮಾಡಿಸ್ತಾ ಹೋಗ್ತೀರಾ. ಇದು ಸ್ವಲ್ಪ ನಿಮಗೆ ಪಾಸಿಟಿವ್ ಎನರ್ಜಿ ಕೊಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನವಮ ಸ್ಥಾನದಲ್ಲಿ ವಕ್ರಿ ಶನಿಯಿಂದ ಸ್ವಲ್ಪ ಚಿಕ್ಕ ಪುಟ್ಟ ಅಶುಭ ಫಲಿತಾಂಶಗಳು ಜಾಸ್ತಿ ಆಗ್ತಾ ಇರುತ್ತೆ. ಸ್ವಲ್ಪ ಹುಷಾರಾಗಿರಿ. ತಂದೆ ಆರೋಗ್ಯದಲ್ಲಿ, ನಿಮ್ಮ ಆರೋಗ್ಯದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಆ ಸೋದರರ ಜೊತೆ ಸ್ವಲ್ಪ ಮಾತು ಬಿಡ್ತಕ್ಕಂಥದ್ದು, ಭಿನ್ನಾಭಿಪ್ರಾಯಗಳು, ಆ ಲೋನ್ಗಳು, ಸ್ವಲ್ಪ ಲೋನ್ ತಗೊಂಡು ಲೋನ್ ಅಪ್ಲೈ ಮಾಡ್ತೀರಾ, ಅದು ಡಿಲೇ ಆಗ್ತಕ್ಕಂಥದ್ದು, ಈ ಥರ ಎಲ್ಲ ನೀವು ಫೇಸ್ ಮಾಡ್ತಾ ಇರ್ತೀರಾ. ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಯಾರಿಗೆ ಎಷ್ಟು ಕೆಲ ಸಹಾಯ ಮಾಡಬೇಕು ಅಷ್ಟು ಸಹಾಯ ಮಾಡಿ, ಸುಮ್ಮನೆ ಆಗ್ಬಿಡಿ. ಜಾಸ್ತಿ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಶ್ಯೂರಿಟೀಸ್ ಅಂತಕ ಇವೆಲ್ಲ ಹಾಕ್ಬೇಡಿ. ಸೊ ಈ ಕರ್ಕಾಟಕ ರಾಶಿಯವರು ತಪ್ಪದೆ ನೋಡಿ, ಈ ಶನಿವಾರ ಶನಿವಾರ ಕಾಗೆಗಳಿಗೆ ಬಿಸ್ಕೆಟ್ಸು ಅಥವಾ ಏನಾದರೂ ರೊಟ್ಟಿ ಚಪಾತಿಯನ್ನು ಹಾಕೋದಕ್ಕೆ ನೀವು ಪ್ರಯತ್ನ ಮಾಡಬೇಕು ಶನಿವಾರ ಶನಿವಾರ ಶನಿವಾರ. ಆಮೇಲೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಓಂ ನಮಃ ಶಿವಾಯ, ಈ ಶಿವಪಂಚಾಕ್ಷರಿ ಮಂತ್ರ ಪ್ರತಿನಿತ್ಯ ನೀವು ಎಷ್ಟು ಸಾವಿರ ಸಲ ಹೇಳ್ಕೊತೀರೋ ಕುತ್ಕೊಂಡು ದೇವಸ್ ದೇವ್ರ ಮನೆಯಲ್ಲೇ ಅಥವಾ ಶಿವನ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಹೇಳ್ಕೋಬೇಕು. ಇದನ್ನು ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು. ದಕ್ಷಿಣಾಮೂರ್ತಿಗೆ ಶನಿ ಶನಿವಾರ ಸ್ವಲ್ಪ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಯಾವುದೇ ಜ್ಯೋತಿಷಿ ಹತ್ರನೂ ನಿಮ್ಮ ಸಮಸ್ಯೆಗಳೇನಿದೆ ಅಂತ ಹೇಳ್ಕೋಬಾರ್ದು. ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಡಬೇಕು. ಅವರೇ ಜಾತಕವನ್ನು ಹಾಕೊಂಡ್ಬಿಟ್ಟು ನಿಮ್ಗೆ ಈ ಥರ ಆಗ್ತಾ ಇದೆ, ಈ ಥರ ಒಂದು ಸಿಚುಯೇಷನ್ ಬರ್ತಾ ಇದೆ, ಈ ಪ ಈ ಒಂದು ಸಮಸ್ಯೆಗಳಲ್ಲಿ ಇದ್ದೀರಾ ನೀವು, ಮದುವೆ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಅಥವಾ ಯಾವ ಜೀವನದ ಏನು ಪ್ರಾಬ್ಲಮ್ ಆಗ್ತಾ ಇದೆ ಜಾತಕ ರೀತಿಯ ಗೊತ್ತಾಗ್ತಾ ಹೋಗುತ್ತೆ. ಸೊ ಏನು ಪರಿಹಾರ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಆ ಥರ ಪರಿಹಾರ ನಾನು ಸೂಚನೆ ಮಾಡ್ತೇನೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಡೈರೆಕ್ಟಾಗಿ ನೇರವಾಗಿ ಕರೆ ಕರೆಯನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀ.